ಹಾಯ್ ಸ್ನೇಹಿತರೆ, welcome back to Bealertjob YouTube channel. ಈ ವಿಡಿಯೋದಲ್ಲಿ ನಾವು ನೋಡ್ತಿದ್ವಿ ಗುಂಟೂರು ವ್ಯವಸಾಯ ಮಾರ್ಕೆಟಿನ ಬೆಲೆಗಳನ್ನು. ದಿನಾಂಕ ಬಂದು 29 ಜನವರಿ 2024. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ತಾಲು ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಮಿನಿಮಮ್ ಬೆಲೆ ಬಂದು 3000, ಮೋಡಲ್ ಬೆಲೆ 9000, ಮ್ಯಾಕ್ಸಿಮಮ್ ಬೆಲೆ 19,000. ತೇಜ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 5000, ಮೋಡಲ್ ಬೆಲೆ 20,000, ಮ್ಯಾಕ್ಸಿಮಮ್ ಬೆಲೆ ಬಂದು 26,000 ರೇಟು ಹೋಗಿದೆ. ಬಾಡಿಗೆ ಒಣಮೆಣಸಿನಕಾಯಿ ಇಲ್ಲಿ ಕನಿಷ್ಠ ಬೆಲೆ ನೋಡಿದರೆ 10,000, ಮೋಡಲ್ ಬೆಲೆ 12,500, ಮ್ಯಾಕ್ಸಿಮಮ್ ಬೆಲೆ 20,000. ಬಾಡಿಗೆ AC ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 14,500 ಮತ್ತು ಮ್ಯಾಕ್ಸಿಮಮ್ ಬೆಲೆ ನೋಡಿದರೆ 20,000 ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇಲ್ಲಿ ತೇಜ ಒಣಮೆಣಸಿನಕಾಯಿ ಬಂದು ಅತ್ಯಧಿಕವಾಗಿ ಗುಂಟೂರು ವ್ಯವಸಾಯ ಮಾರ್ಕೆಟಲ್ಲಿ 26,000 ರೂಪಾಯಿ ಅತ್ಯಧಿಕವಾಗಿ ಹೋಗಿದೆ ಅಂತ ನಾವು ಇಲ್ಲಿ ನೋಡಬಹುದು ಸ್ನೇಹಿತರೆ. ನೆಕ್ಸ್ಟ್ ನಂತರ ಇಲ್ಲಿ ನಾವು 334 ವೆರೈಟಿ ಒಣಮೆಣಸಿನಕಾಯಿ ನೋಡ್ತಿದ್ದೀವಿ. ಕನಿಷ್ಠ ಬೆಲೆ 9500, ಮಧ್ಯಸ್ಥ ಬೆಲೆ 13,500, ಗರಿಷ್ಠ ಬೆಲೆ 18,500. ದೇವನೂರು ಡಿಲಾಕ್ಸ್ ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 11,500, ಮಧ್ಯಸ್ಥ ಬೆಲೆ 13,500, ಮ್ಯಾಕ್ಸಿಮಮ್ ಬೆಲೆ 16,000 ರೂಪಾಯಿ ರೇಟು ಹೋಗಿದೆ. 341 ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 10,000, ಮಧ್ಯಸ್ಥ ಬೆಲೆ 15,000, ಮ್ಯಾಕ್ಸಿಮಮ್ ಬೆಲೆ 20,000. ತೇಜ AC ಒಣಮೆಣಸಿನಕಾಯಿ ಕನಿಷ್ಠ ಬೆಲೆ 20,000, ಮೋಡಲ್ ಬೆಲೆ 20,500, ಮ್ಯಾಕ್ಸಿಮಮ್ ಬೆಲೆ 21,000. 273 ವೆರೈಟಿ ಒಣಮೆಣಸಿನಕಾಯಿ ಬಂದು ಕನಿಷ್ಠ ಬೆಲೆ 12,000, ಮೋಡಲ್ ಬೆಲೆ 15,000, ಅದೇ ವಿಧವಾಗಿ ಮ್ಯಾಕ್ಸಿಮಮ್ ಬೆಲೆ ಸಹ 15,000 ರೂಪಾಯಿ ಇದೆ. ತಾಲು AC variety ಒಣಮೆಣಸಿನಕಾಯಿ ಬಂದು 6,000 ರೂಪಾಯಿ ಮಿನಿಮಮ್ ಮತ್ತು ಮೋಡಲ್ ಬೆಲೆ, ಗರಿಷ್ಠ ಬೆಲೆ ಬಂದು 11,000. ಒಣಮೆಣಸಿನಕಾಯಿ 5 ವೆರೈಟಿ ಕನಿಷ್ಠ ಬೆಲೆ, ಅದೇ ವಿಧವಾಗಿ ಗರಿಷ್ಠ ಬೆಲೆ, ಮಧ್ಯ ಎಲ್ಲ ಬೆಲೆ ಬಂದು 10,000 ರೂಪಾಯಿ ರೇಟ್ ಎಂಬುದು ಇದೆ. ಇದಿಷ್ಟು ಗುಂಟೂರು ವ್ಯವಸಾಯ ಮಾರ್ಕೆಟ್ ಸಂಬಂಧಿಸಿದಂತಹ ಒಣಮೆಣಸಿನಕಾಯಿ ಬೆಲೆಗಳು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ವಿಧವಾಗಿ ಈ ವಿಡಿಯೋವನ್ನು ಲೈಕ್ ಮಾಡಿ, ವಿಡಿಯೋವನ್ನು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.